ಪ್ರಥಮವಾಗಿ ಎಲ್ಲ ಪತ್ರಿಕಾ ಸನ್ನಿಹಿತರನ್ನ ಸ್ವಾಗತ ಮಾಡಿ ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀಯುತ ವಿಶ್ವನಾಥ ಜೋಶಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಸಂಘದ ವತಿಯಿಂದ, ಬಾಗಲಕೋಟ್ ಜಿಲ್ಲಾ ವತಿಯಿಂದ ನಾವು ಸಂಘಟನೆಯನ್ನ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ ಇದೊಂದು ರಾಷ್ಟ್ರೀಯ ಸಂಘಟನೆಯಾಗಿದ್ದು, ನಾವು ಇಪ್ಪತ್ತೆರಡು ರಾಜ್ಯಗಳಲ್ಲಿ ನಮ್ಮ ಅಸ್ತಿತ್ವ, ಸಂಘಟನೆಯ ಅಸ್ತಿತ್ವವನ್ನು ನಾವು ಇದ್ದೇವೆ. ಹಾಗೆ ಇದು ಹದಿನೈದು ವರ್ಷ ಹಿಂದುಗಡೆ ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ ಪುಣೆ ಅಲ್ಲಿ ಸ್ಥಾಪನೆ ಆಯಿತು. ಸ್ಥಾಪನೆ ಆಗಿ ಅದಾದ ಮೇಲೆ ನಾವು ಮಹಾರಾಷ್ಟ್ರ, ಕರ್ನಾಟಕ, ಆಂಧ್ರ, ತೆಲಂಗಾಣ ಹೀಗೆ ಇಪ್ಪತ್ತೆರಡು ರಾಜ್ಯಗಳಲ್ಲಿ ನಮ್ಮ ವಿಸ್ತರಣೆಯನ್ನ ಮಾಡಿದ್ವಿ. ಸಂಘಟನೆಯಲ್ಲಿ ನಾವು ರಾಷ್ಟ್ರೀಯ ಮಟ್ಟ, ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ, ತಾಲೂಕು ಮಟ್ಟದಲ್ಲಿ ಸಂಘಟನೆಯನ್ನ ನಾವು ರೂಪುರೇಷೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಅಧ್ಯಕ್ಷರಾಗಿ ಬೆಂಗಳೂರಿನ ಜಿ ಆರ್ ಪ್ರದೀಪ್ ಅಂತ, ಸೌತ್ ರುಚಿ ಒಂದು ಎಂಟು ಹೋಟೆಲ್ ಓನರ್ ಅವರು, ಅವರು ನಮ್ಮ ರಾಜ್ಯದ ಅಧ್ಯಕ್ಷರಾಗಿ ಇದ್ದಾರೆ. ಅವರು ಅವರು ಬರೋರಿದ್ರು, ಅನಿವಾರ್ಯ ಕಾರಣಗಳಿಂದ ಬರ್ಲಿಕ್ಕೆ ಆಗಲಿಲ್ಲ ಇವತ್ತು. ಆಮೇಲೆ ನಾವು ನಾನು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ, ಹಾಗೆ ನಮ್ಮ ರಾಘವೇಂದ್ರ ಅಲ್ಗೂರವರು ರಾಜ್ಯ ಉಪಾಧ್ಯಕ್ಷರಾಗಿ, ಹೀಗೆ ಹಲವಾರು ನಮ್ಮ ಟೀಮ್ಗಳ ಸಂಘಟನೆಗಳಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆನೆ ನಮ್ಮಲ್ಲಿ ಒಂದು ಯುನಿಕ್ ಪ್ರೋಗ್ರಾಮ್ ಅಂತ ಒಂದು ಮಾಡ್ತೀವಿ. ಸಂಘಟನೆ ಬರೇ ನಾವು ಒಂದು ಏನೋ ಒಂದು ಕಾರ್ಯಕ್ರಮಗಳ ಮಾಡಿ ಮುಖಾಂತರ ಮಾಡೋಕ್ಕಿಂತ ಸಮಾಜವನ್ನ ಆರ್ಥಿಕವಾಗಿ ಬಲಪಡಿಸ್ಬೇಕು. ಆರ್ಥಿಕವಾಗಿ ಬಲಪಡಿಸ್ಬೇಕಂದ್ರೆ ಏನು? ಒಂದು ಯಾವುದೋ ಒಂದು ಎಂಟರ್ಪ್ರಿನರ್ಸ್ ಮುಖಾಂತರ, ಒಂದೇನೋ ಒಂದು ಜಾಬ್ ಮೇಳ ಮುಖಾಂತರ ನಾವು ಅವನ್ನ ಕಾರ್ಯಕ್ರಮ ಮಾಡ್ತೀವಿ. ಅದುವೇ ಬ್ರಹ್ಮ ಉದ್ಯೋಗ ಅಂತ ಒಂದು ಕಾರ್ಯಕ್ರಮ ರೂಪುರೇಷೆ ಮಾಡ್ತೀವಿ. ಬ್ರಹ್ಮ ಉದ್ಯೋಗ ಅಂದ್ರೆ ಏನು ಅಂದ್ರೆ, ಬ್ರಾಹ್ಮಣರ ಈ ಉದ್ಯೋಗಸ್ಥರು ಯಾರ್ಯಾರು ಇರ್ತಾರೆ ಅವರಿಗೆ ಒಂದು ಕಾನ್ಫರೆನ್ಸ್ ರೀತಿ ಮಾಡಿ ಲಾಸ್ಟ್ ಅದರಲ್ಲಿ ಎಲ್ಲ ಎಂಟರ್ಪ್ರಿನರ್ಸ್, ಬಿಸ್ನೆಸ್ ಮ್ಯಾನ್ಸ್ ನಾವು ಅವರನ್ನು ಕಾನ್ಫರೆನ್ಸ್ ಮಾಡಿ ನಮ್ಮ ಬಿಸ್ನೆಸ್ಗಳು, ನಮ್ಮ ನೆಟ್ವರ್ಕಿಂಗ್ಗಳಿಗೆ ಆಗಲಿ ಅನ್ನೋ ಒಬ್ಬ ಕಾರಣದಲ್ಲಿ ಒಂದು ಬ್ರಹ್ಮ ಉದ್ಯೋಗವನ್ನ ಕಾರ್ಯಕ್ರಮ ಮಾಡ್ತೀವಿ. ಲಾಸ್ಟ್ ಇದರಲ್ಲಿ ಡೆಲ್ಲಿಯಲ್ಲಿ ಕಾರ್ಯಕ್ರಮ ಆಯಿತು, ಅದರ ಹಿಂದೆ ಪುಣೆಯಲ್ಲಿ ಕಾರ್ಯಕ್ರಮವಾಯಿತು. ಸೊ ಹೀಗೆ ಹಲವಾರು ಚಟುವಟಿಕೆಗಳನ್ನ ಮಾಡ್ತಾ ಬರ್ತಾ ಇದ್ದೀವಿ. ಸೊ ಇದು ಸಂಘಟನೆಯ ಒಂದು ಒಂದು ಬ್ರೀಫ್ ಅಂತ ಏನಂತ ಹೇಳ್ತೀವಲ್ಲ ಸಂಘಟನೆ ಬಗ್ಗೆ. ಇವತ್ತು ವಿಶೇಷವಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಬಾಗಲಕೋಟೆ ಜಿಲ್ಲೆ.
ಜಿಲ್ಲೆಯಲ್ಲೂ ಸ್ಥಾಪನೆ ಮಾಡಬೇಕು, ಸಂಘಟನೆಯನ್ನ ಬೆಳೆಸಬೇಕು ಅಂತ ಇವತ್ತೊಂದು ಇಬ್ಬರು ಮೂರು ಜನ ನಮ್ಮ ಪದಾಧಿಕಾರಿಗಳಿಗೆ ನಾವು ಮಾಡಬೇಕು ಅಂತ ಇವತ್ತು ಬಂದಿದ್ದೀವಿ. ವಿಶೇಷವಾಗಿ ನಮ್ಮ ಈ ಸಂಘಟನೆ ಗೂಡಿಸ್ಲಿಕ್ಕೆ ನಮ್ಮ ಪವನ್ ಸಿಮಿಕೇರಿ ಅವರು ಬಹಳ ನಮ್ಗೆ ಹೆಲ್ಪ್ ಮಾಡಿದ್ರು, ಅವ್ರಿಗೆ ತುಂಬಾ ಧನ್ಯವಾದಗಳು. ಹಾಗೆ ಇವತ್ತಿನ ನರ ನವೀನ್ ದೇಶಪಾಂಡೆ ಅವರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾ ಇದ್ದೀವಿ. ಹಾಗೆ ಮಹಿಳಾ ಘಟಕದಲ್ಲಿ ಮೋಹಿನಿ ಗಾಂವ್ಕರ್ ಅವರಿಗೆ ಮಹಿಳಾ ಅಧ್ಯಕ್ಷರಾಗಿ ಆಯ್ಕೆ ಮಾಡ್ತಾ ಇದ್ದೀವಿ. ಹಾಗೂ ಶ್ರೀಮತಿ ಶಿಲ್ಪಾ ಮನ್ಕುಳಿ ಅವರಿಗೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತೀವಿ. ಹೀಗೆ ನಮ್ಮ ಪತ್ರಿಕಾ ವೃಂದದವರಿಗೂ ಹಾಗೆ ಸಮಸ್ತ ಬಾಗಲಕೋಟ್ ಬ್ರಾಹ್ಮಣ ವ್ಯಕ್ತಿಗಳಿಗೆ ಎಲ್ಲರಿಗೂ ನಾವು ಹೇಳೋದಂದ್ರೆ, ಈ ಸಮಾಜವನ್ನು ಕಟ್ಟೋಣ, ಸಮಾಜದಲ್ಲಿ ಇರುವಂತಹ ಏನು ಭಿನ್ನಾಭಿಪ್ರಾಯಗಳನ್ನು ಹೋಗಿಸೋಣ. ಅಖಿಲ ಭಾರತೀಯ ಒಂದು ರಾಷ್ಟ್ರೀಯ ಸಂಘಟನೆಯಾಗಿದೆ, ಅದರಲ್ಲಿ ಎಲ್ಲರೂ ನಾವು ಜೋಡಣೆ ಮಾಡಿ ಕೆಲಸವನ್ನು ಮಾಡೋಣ ಮಾಡೋಣ ಅಂತ ಹೇಳ್ತೆ ಎಲ್ಲ
ಸಮಗ್ರವಾಗಿ ತಿಳಿಸಿದ್ದಾರೆ. ಅವ್ರಿಗೆ ನಾನು ಒಮ್ಮೆ ಹೇಳಿದ್ದೆ, ಉತ್ತರ ಕರ್ನಾಟಕದಲ್ಲಿ ಸಂಘಟನೆ ಬಲಿಷ್ಠ ಆಗಬೇಕು ಜೋಶಿ ಅವರೇ, ನೀವು ಪ್ರಯತ್ನ ಮಾಡಿ ಎಲ್ಲ ಕಡೆ ಮಾಡೋಣ ಅಂತೇಳಿ. ಈಗ ರಾಯಚೂರು, ಯಾದಗಿರಿ, ಬಳ್ಳಾರಿ, ಬಿಜಾಪುರ ಅಂತೂ ಅವರೇ ಇದ್ದಾರೆ, ನಾನು ಇದ್ದೀನಿ. ಮತ್ತು ಈ ಉತ್ತರ ಕನ್ನಡದಲ್ಲಿ ಒಂದು ಸಂಘಟನೆ ಬಲಾಢ್ಯವಾಗಿ ಬೆಳಿಬೇಕನ್ನೋ ಒಂದು ಅಪೇಕ್ಷೆಯಿಂದ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತೇವೆ, ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತೇವೆ ಸಂಘಟನೆಯಿಂದ. ಮತ್ತು ಮುಖ್ಯವಾಗಿ ಬ್ರಾಹ್ಮಣರಿಗೆ ಅನುಕೂಲ ಆಗಲಿ ಅಂತ ತಿಳ್ಕೊಂಡು ಬ್ರಹ್ಮೋದ್ಯೋಗ ಒಂದು ದೊಡ್ಡ ಕಾರ್ಯಕ್ರಮ. ಹೋದ ಸಾರಿ ಆರ್ ವಿ ದೇಶಪಾಂಡೆ ಸಾಹೇಬರು ಐವತ್ತು ಮಿಷನ್ಗಳನ್ನು ಕೊಟ್ಟರು, ಮಿಷನ್ಗಳನ್ನು ಕೊಟ್ಟಿದ್ರು. ಮುಖ್ಯವಾಗಿ ನಮ್ಮದು ಜಾಸ್ತಿ ಬಿ ಪಿ ಎಲ್ ಅಂದರೆ ಭಾಳ ಕನಿಷ್ಠ ಮಟ್ಟದಲ್ಲಿರುವಂಥ ಬ್ರಾಹ್ಮಣರು ಭಾಳ ಜನ ಇದ್ದಾರೆ. ಮತ್ತು ಇವತ್ತು ಸಾಮಾಜಿಕ ನ್ಯಾಯ ಅಂತ ನಾವು ಹೇಳ್ತೀವಿ ಖರೆ, ಆ ಸಾಮಾಜಿಕ ನ್ಯಾಯದ ಅಡಿಯೊಳಗೆ ನಾವು ಬರ್ತೀವಿ, ನಮಗೇನೂ ಆಸ್ಪದ ಇಲ್ಲ. ಮತ್ತು ಇವತ್ತು ಸರ್ಕಾರ ಕೂಡ ನಮ್ಮ ಜೊತೆ ಇಲ್ಲ. ನಾನು ಸ್ವತಃ ಕಾಂಗ್ರೆಸ್ಸಿಂದ ಕೆಲಸ ನಾನು ಮಾಡ್ತಿದ್ರು ಕೂಡ ಸಾಮಾಜಿಕ ನ್ಯಾಯದೊಳಗೆ ಬಿ ಪಿ ಎಲ್ ಒಳಗೆ ಕನಿಷ್ಠ ಬ ಏನು ಬಡವರು ಇರ್ತಾರೆ ಅವರು ಕೂಡ ಬರ್ತಾರೆ. ಈಗ ನಮ್ಮ ಸಂಘಟನೆಯೊಳಗೆ ಏನು ಅಂತ ಒಂದು ಬಡವರು ಇರ್ತಾರೆ, ಅವರಿಗೆ ಒಂದು ಮುಖ್ಯವಾಗಿ ಅನುಕೂಲ ಮಾಡಬೇಕು ಅನ್ನೋ ಉದ್ದೇಶದಿಂದ ಈಗ ನಾವು ಬಳ್ಳಾರಿದ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅಲ್ಲೆಲ್ಲ ಈ ಕೆಲವು ಜನ ಈ ಯಾವುದು ಬ್ಯೂಟಿ ಪಾರ್ಲರ್ ಮಾಡ್ತೀವಿ ಅಂತ ಬಂದಾರೆ, ಅವ್ರಿಗೊಂದು ಹತ್ತು ಹದಿನೈದು ಮಂದಿಗೆ ನಾವೇ ಸಪೋರ್ಟ್ ಮಾಡ್ತಾಯಿದ್ವಿ. ಒಬ್ಬರಿಗೆ ಹತ್ತು ಸಾವಿರ ರೂಪಾಯಿ ಸಾಮಾನು ಕೊಡಿಸೋದು, ಆಮೇಲೆ ಸ್ವಿಂಗ್ ಮಿಷನ್ ಅವ್ರಿಗೆ ಕೊಡಿಸೋದು. ಸಾಧ್ಯ ಇದ್ರೆ ನಮ್ಮ ಸಂಘಟನೆ ಚೌಕಟ್ಟಿನಲ್ಲಿ ಸಮಾಜಮುಖಿ ಸೇವೆಯನ್ನು ನಾವೆಲ್ಲ ಮಾಡ್ತಾಯಿದ್ದೀವಿ. ಬಾಗಲಕೋಟೆ ಜಿಲ್ಲೆಯ ಘಟಕವನ್ನು ನಮ್ಮ ಕಲ್ಲೂರು ಸಿಮ್ಮಿಕೆರವರು ಜವಾಬ್ದಾರಿ ತೊಗೊಂಡಾರ. ಅವ್ರ ನೇತೃತ್ವದಲ್ಲಿ ಈ ಸಂಘಟನೆ ರಾಜ್ಯ ಮಟ್ಟದಲ್ಲಿಯೇ ಒಂದು ವಿಶೇಷ ಸಂಘಟನೆಯಾಗಿ ಬೆಳೀಲಿ ಅಂತೇಳಿ ಹಾರೈಸಿ, ತಾವು ಪತ್ರಿಕಾ ಮಿತ್ರರು ಇಷ್ಟೆಲ್ಲ ತಮ್ಮ ಅನೇಕ ಕಾರ್ಯಗಳ ಬಿಜಿ ಇಲ್ಲಿ ಬಂದು ನಮ್ಮ ಸಂಘಟನೆಗೆ ಫಲವನ್ನು ತಂದು ಕೊಟ್ಟಿದ್ದೀರಿ. ದಯವಿಟ್ಟು ತಮಗೂ ಧನ್ಯವಾದ.
ಬಗ್ಗೆ ತಾವೆಲ್ಲ ಸವಿಸ್ತರವಾಗಿ ಗೊತ್ತಾಗಿದೆ. ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಸಶಕ್ತವಾದಂಥ ಸಂಘಟನೆ ಮಾಡಬೇಕು. ತ್ರಿಮತಸ್ಥ ಸಂಘಟನೆ. ನಮ್ಮಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ತೆಗೆದು ನಾವು ಮೂರು ಏನು ಮೂರು ಆಚಾರ್ಯರ ನೇತೃತ್ವದಲ್ಲಿ ಏನು ನಮ್ಮ ಜನ ಇದ್ದಾರೆ, ಅವ್ರನ್ನೆಲ್ಲ ಒಂದೇ ವೇದಿಕೆಯಲ್ಲಿ ತರುವಂಥದ್ದು ಮತ್ತು ಆ ವೇದಿಕೆಯ ಮುಖಾಂತರ ಒಂದು ರಾಜ್ಯಕ್ಕೆ ಮಾದರಿಯಾಗಿರುವಂಥ ಸಂಘಟನೆಯನ್ನು ಕಟ್ಟೋದಕ್ಕೋಸ್ಕರ ನಮ್ಮದೊಂದು ಹೊಸ ಟೀಮ್ನು ಬೆಳೆದಿದೆ. ಅದಕ್ಕೆ ಅವರೆಲ್ಲಕ್ಕೂ ತಾವೆಲ್ಲ ಪತ್ರಿಕಾ ಸಮಿತರು ಯಾವಾಗಲಿಂದಲೂ ನಮಗೆ ಸಹಾಯ ಸಹಕಾರ ನೀಡ್ತಾನೆ ಬಂದಿದೆ. ಬರುವಂಥ ದಿವಸದೊಳಗೆ ನಾವೇನು ಕಾರ್ಯಚಟುವಟಿಕೆಗಳನ್ನು ಮಾಡ್ತೀವಿ, ಅದಕ್ಕೆ ಸಂಪೂರ್ಣವಾದಂಥ ತಮ್ಮ ಸಹಾಯ ಸಹಕಾರ ಎಂದಿನಂತೆ ನಮ್ಮ ಜೊತೆ ಇರಲಿ ಅಂತ ಹೇಳಿ ನನ್ನ ಎರಡು ಮಾತು.